ಚಿತ್ರದುರ್ಗದಲ್ಲಿ ನಡೆದ ಎಸ್ಐಆರ್ ಕುರಿತ ವಿಚಾರ ಸಂಕಿರಣದಲ್ಲಿ ಸಾಮಾಜಿಕ ಚಿಂತಕ ಶಿವಸುಂದರ್ ಅವರು ಗಂಭೀರ ಆರೋಪಗಳನ್ನು ಮಾಡಿದರು. ಎಸ್ಐಆರ್ ಎಂದರೆ ಪರೋಕ್ಷವಾಗಿ ಎನ್ಆರ್ಸಿ. ಇದು ಮತದಾನದ ಹಕ್ಕುಗಳ ಜೊತೆಗೆ ಪೌರತ್ವವನ್ನೇ ನಿರಾಕರಿಸುವ ಕ್ರಮ ಎಂದು ಅವರು ಹೇಳಿದರು. ಚುನಾವಣಾ ಆಯೋಗ ತನ್ನ ನಿಷ್ಪಕ್ಷಪಾತತೆಯನ್ನು ಕಳೆದುಕೊಂಡು ಆಳುವ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿದೆ. ತಮಗೆ ಬೇಡವಾದ ನಾಗರಿಕರನ್ನು ಮತದಾರರ ಪಟ್ಟಿಯಿಂದ ಕೈಬಿಡಲು ಎಸ್ಐಆರ್ ಉಪಯೋಗಿಸಲಾಗುತ್ತಿದೆ. ಇದು ಭಾರತದ ಪ್ರಜಾಪ್ರಭುತ್ವದ ಆತ್ಮದ ಮೇಲೆ ನಡೆದ ದಾಳಿ ಎಂದು ಶಿವಸುಂದರ್ ಆರೋಪಿಸಿದರು. ಡಾ ಬಿಆರ್ ಅಂಬೇಡ್ಕರ್ ಸಭಾಂಗಣದಲ್ಲಿ ನಡೆದ ಎಸ್ಐಆರ್ ಪ್ರಜಾತಂತ್ರದ ಅಪಪತನ ಮತ್ತು ಪುನರ್ಸ್ಥಾಪನೆ ವಿಚಾರ ಸಂಕಿರಣದಲ್ಲಿ ಮಾತನಾಡಿದ ಅವರು, 1951ರ ನಾಗರಿಕತ್ವ ಕಾಯ್ದೆಯ ಪ್ರಕಾರ ಜಾತಿ, ಧರ್ಮ, ಭಾಷೆ, ಲಿಂಗ ಯಾವುದೇ ನಾಗರಿಕತ್ವಕ್ಕೆ ಅಡ್ಡಿಯಲ್ಲ ಎಂದು ತಿಳಿಸಿದರು. ಆದರೆ ಇಂದಿನ ಎಸ್ಐಆರ್ ಮೂಲಕ ಭೂರಹಿತರು, ದಲಿತರು, ಮಹಿಳೆಯರು ಹಾಗೂ ಅಲ್ಪಸಂಖ್ಯಾತರನ್ನು ದಾಖಲೆಗಳ ನೆಪದಲ್ಲಿ ಮತದಾನ ಹಕ್ಕಿನಿಂದ ಹೊರಗಿಡಲಾಗುತ್ತಿದೆ. ಆಧಾರ್, ರೇಷನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಮಾನ್ಯವಲ್ಲ ಎನ್ನುವುದು ಸಂವಿಧಾನ ವಿರೋಧಿ ಕ್ರಮ ಎಂದು ಅವರು ಆಕ್ಷೇಪಿಸಿದರು. ನಾಗರಿಕತ್ವ ತೀರ್ಮಾನಿಸುವ ಹಕ್ಕು ನ್ಯಾಯಾಲಯಕ್ಕೆ ಸೇರಿದ್ದು, ಚುನಾವಣಾ ಆಯೋಗಕ್ಕಲ್ಲ ಎಂದು ಸುಪ್ರೀಂ ಕೋರ್ಟ್ ಈಗಾಗಲೇ ಸ್ಪಷ್ಟಪಡಿಸಿದೆ ಎಂದರು. 2026ರ ಜನಗಣತಿಗೆ ಮುನ್ನ ಎಸ್ಐಆರ್ ಮೂಲಕ ಕೆಲವು ವರ್ಗಗಳನ್ನು ಹೊರಗಿಡುವ ತಂತ್ರ ರೂಪಿಸಲಾಗುತ್ತಿದೆ ಎಂಬ ಅನುಮಾನವನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ ಧಮ್ಮ ವಿಮುಕ್ತಿ ಸಂಸ್ಥೆಯ ಮುಖ್ಯಸ್ಥ ವಿಶ್ವಸಾಗರ್ ಮಾತನಾಡಿ, ಎಸ್ಐಆರ್ ವಿರುದ್ಧ ರಾಜಕೀಯ ಪಕ್ಷಗಳ ಮೌನ ಆತಂಕಕಾರಿ ಎಂದು ಹೇಳಿದರು. ಜನಸಾಮಾನ್ಯರು ಸಂಘಟಿತರಾಗಿ ಬೀದಿಗಿಳಿದು ಹೋರಾಟ ನಡೆಸಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಎಂಜೆಡ್ ಅನ್ಸಾರಿ, ಯಾದವ್ ರೆಡ್ಡಿ, ಲಕ್ಷ್ಮೀಕಾಂತ್, ಪೂರ್ಣಿಮಾ, ಶಫಿಯುಲ್ಲಾ, ಸುರೇಶ್ ಬಾಬು, ಶಿವಕುಮಾರ್, ರಿಜ್ವಾನ್, ವಾಹಿದ್ ಸೇರಿದಂತೆ ಹಲವು ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ಸೊ ಚಿತ್ರದುರ್ಗದಲ್ಲಿ ಸ್ನೇಹಿತರೆಲ್ಲ ಸೇರಿಕೊಂಡು ಈ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ಅಂದ್ಬಿಟ್ಟು ಏನು ಕೇಂದ್ರ ಸರ್ಕಾರ ಶುರು ಮಾಡಿದೆ, ಅದರ ಅಪಾಯಗಳ ಬಗ್ಗೆ ಒಂದು ವಿಚಾರ ಸಂಕಿರಣ ಏರ್ಪಡಿಸಿದ್ರು. ಈ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅನ್ನುವಂಥದ್ದು ಮತ ಪರಿಷ್ಕರಣೆ ಹೆಸರಿನಲ್ಲಿ ಇಡೀ ದೇಶದ 140 ಕೋಟಿ ಜನರು ತಮ್ಮ ನಾಗರಿಕತ್ವವನ್ನು ಸಾಬೀತು ಮಾಡ್ಕೋಬೇಕು ಅಂತ ಹೇಳುವಂತಹ NRC ಕಾರ್ಯಕ್ರಮ. ಯಾವುದನ್ನು NRC ಮಾಡೋದಕ್ಕೆ ಅವರು ವಿಫಲರಾದರು 2019ರಲ್ಲಿ, ಅದನ್ನು SIR ಮೂಲಕ ಮಾಡೋದಕ್ಕೆ ಪ್ರಯತ್ನಿಸ್ತಿದ್ದಾರೆ. ಇದರಿಂದಾಗಿ ವಿಶೇಷವಾಗಿ ಈ ದೇಶದ ಡಾಕ್ಯುಮೆಂಟ್ಗಳಿಲ್ಲದ ಜನ, ಅದರಲ್ಲೂ ಬಡವರು, ಆದಿವಾಸಿಗಳು, ದಲಿತರು ಮತ್ತು ಮುಸ್ಲಿಮರು, ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ, ಇವರನ್ನು ಇಡೀ ಈ ಒಂದು ಮತ ಹಕ್ಕಿನಿಂದಲೇ ದೂರ ಮಾಡೋದು, ಅದರ ಮೂಲಕ ಆನಂತರದಲ್ಲಿ ನಾಗರಿಕತ್ವವನ್ನು ನಿರಾಕರಿಸುವುದು ಇದರ ಹಿಂದೆ ಇರುವಂತಹ ದೊಡ್ಡ ದುರುದ್ದೇಶ. ಇದರ ವಿರುದ್ಧ ಬೃಹತ್ ಮಟ್ಟದ ಒಂದು ಹೋರಾಟ ಆಗಬೇಕು, ಜನಾಂದೋಲನ ಆಗಬೇಕು. ಯಾಕಂದರೆ ಸಂವಿಧಾನ ಈ ದೇಶ ಎಲ್ಲರಿಗೂ ಸೇರಿದ್ದು ಅಂತ ಹೇಳುತ್ತೆ. ಆದರೆ ಇವತ್ತು ಆಡಳಿತಾರೂಢ ಮೋದಿ ಸರ್ಕಾರ ಈ ದೇಶ ಕೇವಲ ಮೇಲ್ಜಾತಿ ಬ್ರಾಹ್ಮಣ ಹಿಂದೂಗಳಿಗೆ ಮಾತ್ರ ಸೇರಬೇಕು ಅಂತೇಳಿ ಭಾರತದ ಸಂವಿಧಾನದ ಆಶಯಗಳನ್ನೇ ತಲೆಕೆಳಗಾಗಿ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ದೊಡ್ಡ ಜನಾಂದೋಲನ ಆಗಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತಿಲ್ಲಿ ಸಭೆ ನಡೀತು. ಸಭೆಯ ಸದಸ್ಯರೆಲ್ಲರೂ ಕೂಡ ಇದರ ಬಗ್ಗೆ ಒಂದು ಚಳುವಳಿಯನ್ನು ಕಟ್ಟಬೇಕು ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ ಬಂದರು. ಯಾರಂತಂದರೆ Special Intensive Revision of Electoral Rolls ಅಂತೇಳಿ. ಅಂದರೆ ಚುನಾವಣೆ ಆಗೋಕ್ಕೆ ಮುಂಚೆ, ಪ್ರತಿ ಚುನಾವಣೆಗೆ ಮುಂಚೆ ಮತಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಾರೆ. ಅಂದರೆ ಒಂದು ಕಾನ್ಸ್ಟಿಟ್ಯೂಯೆನ್ಸಲ್ಲಿ ನಾಗರಿಕರು ಯಾರು ಅನ್ನುವಂಥ ಒಂದು ಪಟ್ಟಿಯನ್ನು ತಯಾರು ಮಾಡ್ತಾರೆ. ಸೊ ಆ ರೀತಿ ಪಟ್ಟಿಯನ್ನು ತಯಾರು ಮಾಡಬೇಕಾದ್ರೆ ಎರಡು ಚುನಾವಣೆಗಳ ನಡುವೆ ನಿಮಗೆ ಗೊತ್ತಿರೋ ಹಾಗೆಯೇ ಈ ದೇಶದಲ್ಲಿ 18 ವರ್ಷ ತುಂಬಿದ ಪ್ರತಿಯೊಬ್ಬರಿಗೂ ಚುನಾವಣೆಯ ಹಕ್ಕಿದೆ. ಯಾರಾದರೂ ತೀರ್ಕೊಂಡಿದ್ದರೆ ಅವ್ರನ್ನ ಮತಪಟ್ಟಿಯಿಂದ ಅವ್ರ ಹೆಸರನ್ನ ತೆಗಿತಾರೆ. ಯಾರಾದರೂ ಜಾಗ ಬದಲಾಯಿಸಿದರೆ, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೂ ಇದ್ದರೆ ಆ ಕಾನ್ಸ್ಟಿಟ್ಯೂಯೆನ್ಸಲ್ಲಿ ಅವ್ರ ಹೆಸರು ರದ್ದಾಗುತ್ತೆ. ಈ ತರಹದ ರಿವಿಷನ್ ಅಂದರೆ ಮತಪಟ್ಟಿಯ ಪರಿಷ್ಕರಣೆ ಏನಿದೆ ಅದು ಕಾಲ ಕಾಲಕ್ಕೆ ನಡ್ಕೊಂಡೇ ಬಂದಿದೆ. ಇವತ್ತು ಇವರೇನು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ಶುರು ಮಾಡಿದ್ದಾರೆ. ಇದು ಜನರಿಗೆ ಅವರೇನಾದರೂ ಈ ದೇಶದ ನಾಗರಿಕರಲ್ವಾ ಹೌದಾ ಅನ್ನೋದನ್ನು ಪ್ರಶ್ನಿಸ್ತಾರೆ. ಅವ್ರಿಗೆ 11 ಡಾಕ್ಯುಮೆಂಟ್ಗಳಲ್ಲಿ ಒಂದು ಕೊಡಬೇಕು ಅಂತ ಹೇಳ್ತಾರೆ. ಆ ಡಾಕ್ಯುಮೆಂಟ್ಗಳನ್ನ ಕೊಡಲಿಲ್ಲ ಅಂತಂದರೆ ನೀವು ನಾಗರಿಕರಲ್ಲ, ಅದರಿಂದ ಮತದಾರರು ಅಲ್ಲ ಅನ್ನುವಂತಹ ಒಂದು ಉದ್ದೇಶ ಇಟ್ಕೊಂಡಿರುವಂತಹ Special Intensive Revision of Electoral Rolls. ಈ 11 ಡಾಕ್ಯುಮೆಂಟ್ಗಳು ಯಾವುದಪ್ಪ ಅಂತಂದರೆ ಇದರಲ್ಲಿ ವೋಟರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ನರೇಗಾ ಕಾರ್ಡ್ ಇಲ್ಲ, ಜಾಬ್ ಕಾರ್ಡ್ ಇಲ್ಲ. ಅಂದರೆ ಈ ದೇಶದ 140 ಕೋಟಿ ಜನರಲ್ಲಿ ಬಹುಜನರ ಹತ್ರ ಇರಬಹುದಾದಂಥ ಸರ್ಕಾರವೇ ಕೊಟ್ಟಿರುವ ಯಾವ ಕಾರ್ಡ್ಗಳನ್ನು ಕೂಡ ಅವರು ಒಪ್ಕೊಳ್ತಿಲ್ಲ. ಬದಲಿಗೆ ಬರ್ತ್ ಸರ್ಟಿಫಿಕೇಟ್ ಕೇಳುತ್ತೆ, ಮೆಟ್ರಿಕ್ಯುಲೇಷನ್ ಸರ್ಟಿಫಿಕೇಟ್ ಕೇಳುತ್ತೆ, ಪ್ರಾಪರ್ಟಿ ಸರ್ಟಿಫಿಕೇಟು, ಪಾಸ್ಪೋರ್ಟು. ಅಂದರೆ ಈ ದೇಶದ ಹಬ್ಬಬ್ಬ ಅಂದರೆ 30ರಿಂದ 40% ಜನರ ಹತ್ರ ಇರುವಂತಹ ಡಾಕ್ಯುಮೆಂಟ್ಗಳನ್ನ ಮಾತ್ರ ಒಂದು ಆಧಾರವಾಗಿ ಕೇಳುತ್ತೆ. ಅದು ಇಲ್ದಿರೋರ್ಗೆ ಏನಾಗುತ್ತೆ, ಅದು ನೀವು ಕೊಟ್ಟಿಲ್ಲ ಆದ್ದರಿಂದ ನೀವು ನಾಗರಿಕರಲ್ಲ, ಅದರಿಂದ ನಿಮ್ಗೆ ಓಟಿನ ಹಕ್ಕಿಲ್ಲ ಅಂತೇಳಿ ಅವ್ರನ್ನ ನಿರಾಕರಿಸುತ್ತೆ. ನಾಗರಿಕತ್ವ ಅಂದರೆ ಏನಪ್ಪ ಅಂದರೆ ರೈಟ್ ಆಫ್ the rights, ಹಕ್ಕುಗಳ ಹಕ್ಕು. ಆ ಹಕ್ಕೇ ನಿರಾಕರಣೆ ಮಾಡಿದ್ರೆ ಸಿವಿಲ್ ಡೆತ್. ನಾವು ನಾಗರಿಕವಾಗಿ ಡಾಕ್ಯುಮೆಂಟ್ಗಳನ್ನ ಕೇಳ್ತಿದ್ದಾರೆ. ಈ 11 ಡಾಕ್ಯುಮೆಂಟ್ಗಳನ್ನ ಈ ದೇಶದ 40% ರಿಂದ 50 ಜನ ಕೊಡೋಕ್ಕಾಗಲ್ಲ. ವಿಶೇಷವಾಗಿ ಬಡ ಮುಸ್ಲಿಮರು, ಎಲ್ಲ ಜಾತಿಗಳಲ್ಲಿರೋ ವೃದ್ಧ ಮಹಿಳೆಯರು ಅಥವಾ ವಯಸ್ಕ ಮಹಿಳೆಯರು, ಆದಿವಾಸಿಗಳು, ಬಡಜನರು ಈ ಡಾಕ್ಯುಮೆಂಟ್ಗಳನ್ನ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಕರ್ನಾಟಕ ಅಲೆಮಾರಿಗಳು, ಉದಾಹರಣೆ ಕರ್ನಾಟಕದನ್ನೇ ಉದಾಹರಣೆ ಇಟ್ಕೊಳ್ಳೋದಾದರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ 40% ಜನ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿಲ್ಲ. 60% ಜನರ ಹತ್ರ ಬರ್ತ್ ಸರ್ಟಿಫಿಕೇಟ್ ಇಲ್ಲ, 90% ಜನರ ಹತ್ರ ಪಾಸ್ಪೋರ್ಟ್ ಇಲ್ಲ. ಸೊ ಹೀಗಿರಬೇಕಾದ್ರೆ ಅವ್ರನ್ನ ಹೆಂಗೆ ನೀವು ಅದು ಕೊಡಲಿಲ್ಲ ಅಂತಂದರೆ ನೀವು ನಾಗರಿಕರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅಂತಂದರೆ ಅವ್ರಿಗೆ ಸರ್ಕಾರದ ಸೌಲಭ್ಯಗಳನ್ನು ನಿರಾಕರಿಸುವುದು, ಓಟಿನ ಹಕ್ಕನ್ನು ನಿರಾಕರಿಸುವುದು, ಭಾರತೀಯತೆಯನ್ನೇ ನಿರಾಕರಿಸುವುದು. ಅಂದರೆ ಈ ದೇಶದ 60% ಜನರ ಬದುಕು, ಈ ರಾಜ್ಯದ 60% ಜನರ ಬದುಕು, ಅದರಲ್ಲಿ ಅಸ್ಪೃಶ್ಯರು, ದಲಿತರು, ಅಲೆಮಾರಿಗಳು, ಮುಸ್ಲಿಮರು, ಆದಿವಾಸಿಗಳು, ಎಲ್ಲದರಲ್ಲೂ ಸೇರಿರೋ ಮಹಿಳೆಯರು, ಇವ್ರದ್ದು ಬಹಳ ದೊಡ್ಡ ಆತಂಕದಲ್ಲಿದೆ ಅನ್ನೋದು ಇದರ ಸಾರಾಂಶ.